ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ತುಂಬಾ ದಿನ ಆಯಿತು ನಾನು ವೀಡಿಯೋಸ್ನ ಮಾಡಿ, ಸ್ವಲ್ಪ ಬ್ಯುಸಿ ಇದ್ದಿದ್ದಕ್ಕೋಸ್ಕರ ಇವತ್ತು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ನಿಮಗೆ ಕಳಶ ಗೊತ್ತಿರ್ಬೋದು, ನಾವು ಆರತಿ ಮಾಡ್ತೀವಲ್ಲ ಅದಕ್ಕೆ ಮಾಡಿಸಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ಹಬ್ಗಳ ಸೀಸನ್ ಅಲ್ವಾ, ಸೊ ಹಂಗಾಗಿ ಎಲ್ಲದು ಈ ಥರ ಆರ್ಡ್ರ್ ಕೊಟ್ಟಿದ್ದರು. ಸೊ ನಾನು ಮಾರ್ಕೆಟಿಂದ ಮಾಡಿಸೋದು ತುಂಬ ಚೆನ್ನಾಗಿರುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಇದ್ರ ಬಗ್ಗೆ ಪ್ಲೀಸ್ ಡಿ ಎಮ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಸ್ತೀನಿ. ಸೊ ಇವತ್ತು ಯಾರಿಗೋ ಒಬ್ಬರಿಗೆ ಕಸ್ಟಮರ್ ಆರ್ಡ್ರ್ ಕೊಟ್ಟಿದ್ದರು, ಹಾಗಾಗಿ ನಾನು ಇದನ್ನು ನಿಮಗೆ ಅಪ್ಲೋಡ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಈವೆಂಟ್ ಇತ್ತು, ಅದಕ್ಕೋಸ್ಕರ ಮಾಡಿಸಿದ್ದೆ, ಊರಬ್ಬ. ಸೊ ಅದನ್ನೇ ಇದು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಊರಬ್ಬಕ್ಕೆ ಹೂವು ಎಲ್ಲ ಸಿಂಪಲ್ ಅಂದರೆ ಸಿಂಪಲ್ಲು, ಬಾಗಿಲಿಗೆ ಹೂವು ಅಷ್ಟೇ ಹಾಕೋದಿತ್ತು ಮತ್ತು ಆರತಿ ಕೊಡೋದು. ಸೊ ಎಲ್ಲ ರೆಡಿ ಮಾಡ್ಕೊಂಡು ಗುರುವಾರನೇ ನೈಟು ಹೂವು ಎಲ್ಲ ಬಿಟ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಎರಡು ಎರಡು ಡೋರು ಮತ್ತು ಒಂದು ದೇವ್ರ ಮನೆ ಬಾಗಿಲು. ಸೊ ಎಲ್ಲದಕ್ಕೂ ಸಿಂಪಲ್ಲಾಗಿ ಹೇಳಿದರು, ಹಾಗಾಗಿ ಸಿಂಪಲ್ಲಾಗಿ ಮಾಡಿಕೊಟ್ವಿ. ಮತ್ತು ಇವರು ಆರತಿ ಕೂಡ ನಮಗೇನೆ ಹೇಳಿದರು. ಆರತಿನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಆರತಿ. ನಾಲ್ಕೇನೋ ಆರತಿ ಹೇಳಿದರು ಇವರು. ನೋಡಿ ಈ ಥರ ಬಂದಿದೆ ಆರತಿ. ನಾಲ್ಕು ಆರತಿ ಹೇಳಿದರು. ಆರತಿ ಕೂಡ ರೆಡಿ ಮಾಡ್ಕೊಂಡು ಹೋಗಿ ಕೊಟ್ಬಿಟ್ಟು ಬಂದ್ವಿ. ನೆಕ್ಸ್ಟು ಇದು ಗುರುವಾರದ ಶುಕ್ರವಾರದ ವ್ಲಾಗು. ಗುರುವಾರ ಏಕಾದಶಿ ಇದ್ದಿದ್ದರಿಂದ ಪೂಜೆ ಏನೂ ಮಾಡಿರಲಿಲ್ಲ, ಉಪವಾಸ. ಹಾಗಾಗಿ ಶುಕ್ರವಾರ ಬೆಳಗ್ಗೆನೇ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ರಾಯರ ನೈವೇದ್ಯಕ್ಕೆ ಅಂತೇಳಿ ಕಡಲೆಬೇಳೆ ನೆನೆಸಿಟ್ಟಿದ್ದೆ. ಸೊ ಕಡಲೆಬೇಳೆನ ಇವಾಗ ಒಂದು ಕುಕ್ಕರ್ಗೆ ಹಾಕಿ ವಿಷಲ್ ಹಾಕಿಸ್ಕೊಳ್ಳೋದು. ಸ್ವಲ್ಪ ಬೆಲ್ಲ, ಏಲಕ್ಕಿ ಮತ್ತು ಕಾಯಿ ಕಾಯಿ ತುರಿ ಇಷ್ಟು ಹಾಕಿದ್ರೆ ನೈವೇದ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ಇದನ್ನು ನಾಲ್ಕರಿಂದ ಐದು ವಿಷಲ್ ಹಾಕಿಸ್ಬೇಕು. ಹಾಕಿಸಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡಿದೆ. ನಿಜವಾಗ್ಲೂ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ಎಷ್ಟು ಖುಷಿಯಾಗುತ್ತೆ ಅಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ರೆ. ನಿಜವಾಗ್ಲೂ ಮನಸ್ಸಿಗೆ ತುಂಬ ಸಮಾಧಾನ ಆಗುತ್ತೆ. ತುಳಸಿ ನನಗೆ ಸಿಗಲಿಲ್ಲ, ಅದಕ್ಕೆ ಮನೆಯಲ್ಲೇ ಇಟ್ ಬಂದಿರೋ ತುಳಸಿನ ಮಂಜರಿನ ಅಷ್ಟೇ ಕಟ್ ಮಾಡ್ಕೊಂಡು ತುಳಸಿನ ಮುಡಿಸಿದ್ದೆ. ನಿನ್ನೆ ಎಲ್ಲ ರಾಯರಿಗೆ ಏನೂ ಅಲಂಕಾರ ಏನೂ ಮಾಡೋಂಗಿಲ್ಲ ಗುರುವಾರ, ಹಾಗಾಗಿ ಶುಕ್ರವಾರ ಬೆಳಗ್ಗೆನೇ ಪೂಜೆ ಮಾಡಿದ್ದೀನಿ. ನಿಜವಾಗ್ಲೂ ಅಲಂಕಾರ ಮಾಡಿ ನೋಡೋದಕ್ಕೇ ರಾಯರನ್ನ ಎಷ್ಟು ಖುಷಿಯಾಗುತ್ತೆ ಅಂದರೆ ತುಂಬ ಖುಷಿಯಾಗುತ್ತೆ. ಪೂಜೆ ಎಲ್ಲ ಮುಗಿಸಿ ನಾನು ಟಿಫನಿಗೆ ರೆಡಿ ಮಾಡ್ತಾಯಿದ್ದೀನಿ. ಟಿಫನ್ಗೆ ನಾನಿವತ್ತು ಮಂಗಳೂರು ಬನ್ಸ್ನ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಯಾರೋ ನನ್ನ ಫ್ರೆಂಡು ರೆಫರ್ ಮಾಡಿದ್ದು ನನಗೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿತ್ತು, ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಚೋ ಸೋಡಾ ಒಂದು ಚಿಟಿಕೆ ಆಗುವಷ್ಟು, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಇಷ್ಟನ್ನು ಹಾಕ್ಕೊಂಡು, ಊರಿಂದ ಬಾಳೆಹಣ್ಣು ತೊಗೊಂಬಂದಿದ್ರು. ಬಾಳೆಹಣ್ಣೆಲ್ಲ ಚೆನ್ನಾಗಿ ಹಣ್ಣಾಗಿತ್ತು, ಹಾಗಾಗಿ ನಾನು ಏಲಕ್ಕಿ ಬಾಳೆಹಣ್ಣೆ ಇದಕ್ಕೆ ಹಾಕ್ತಾಯಿದ್ದೀನಿ. ಏಲಕ್ಕಿ ಬಾಳೆಹಣ್ಣಾದರೆ ಗಟ್ಟಿ ಇರುತ್ತೆ ಸ್ವಲ್ಪ, ಸೊ ಇದು ತುಂಬ ಹಣ್ಣಾಗಿದ್ದರಿಂದ ಅಷ್ಟೇನು ಗಟ್ಟಿ ಇರಲಿಲ್ಲ. ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಂಡು ಸ್ವಲ್ಪ ಬೆಲ್ಲ ಮತ್ತು ಸಕ್ಕರೆ ಎರಡೂ ಹಾಕ್ತಿದ್ದೀನಿ. ಒಬ್ಬೊಬ್ಬರು ಬರೀ ಸಕ್ಕರೆ ಹಾಕ್ತಾರೆ. ಸೊ ನಾನಿವಾಗ ಬೆಲ್ಲ ಮತ್ತು ಸಕ್ಕರೆ ಎರಡನ್ನೂ ಹಾಕ್ತಿದ್ದೀನಿ. ಟೇಸ್ಟ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸುಮಾರು ನೀವು ನಾಲ್ಕರಿಂದ ಐದು ಅವರ್ ನೆನೆಸ್ಬೇಕು. ನೆನೆಸಿದ್ರೆ ಬನ್ಸ್ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಒಂದು ಬಟ್ಲಲ್ಲಿ ಸ್ಮ್ಯಾಶ್ ಮಾಡ್ಕೊಂಡು ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೈದಾ ಹಿಟ್ಟನ್ನ ಹಾಕ್ತಾರೆ ಇದಕ್ಕೆ. ನಾವು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯಾವುದಾದ್ರೂ ಹಾಕ್ಬೋದು, ಬಟ್ ಮೈದಾದಲ್ಲೇ ಚೆನ್ನಾಗಿ ಬರೋದು ಅಂತ ಹೇಳ್ಬಿಟ್ಟು ಮೈದಾನೇ ಹಾಕಿದ್ದೀನಿ ನಾನಿಲ್ಲಿ. ಒಂದು ನಾಲ್ಕರಿಂದ ಐದು ಸ್ಪೂನು ಮೈದಾನ ಹಾಕಿದ್ದೀನಿ. ಮ್ಯಾಕ್ಸಿಮಮ್ ಒಂದು ಕಾಲು ಕೆ ಜಿ ಅಂತ ಅಂದ್ಕೊಳ್ಳಿ. ಅಷ್ಟು ಮೈದಾನ ಹಾಕಿ ಚೆನ್ನಾಗಿ ಇದನ್ನು ಕಲಿಸ್ಬೇಕು. ಫಸ್ಟೇ ನೀರು ಹಾಕೋಬಾರ್ದು, ಯಾಕಂದರೆ ಬಾಳೆಹಣ್ಣಲ್ಲಿ ಇರುತ್ತಲ್ವ, ಹಾಗಾಗಿ ಬಾಳೆಹಣ್ಣನ್ನ ನೋಡ್ಕೊಂಡು ನೀವು ನೀರನ್ನ ಆ್ಯಡ್ ಮಾಡ್ಕೋಬೇಕು. ನೋಡಿ, ತುಂಬ ಅಂದರೆ ತುಂಬ ಶಕ್ತಿ ಬಿಟ್ಟು ಮಿದಿಬೇಕು ಇದನ್ನು. ಸ್ವಲ್ಪ ಎಣ್ಣೆ ಕೂಡ ಕೈಗೆ ಅಂಟುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಇದನ್ನು ಸಿಕ್ಸ್ ಅವರ್ ನೆನೆಯಕ್ಕೆ ಬಿಡಬೇಕು. ನೆಂದರೆ ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ, ಪಫಿಯಾಗಿ ಬರುತ್ತೆ ನಿಮಗೆ ಬನ್ಸು. ಹಾಗಾಗಿ ನಾನು ಒಂದು ನಾಲ್ಕು ಅವರ್ ನೆನೆಸಿಟ್ಟಿದ್ದೆ. ನೆನೆಸಿಟ್ಟು ಆದಮೇಲೆ ನಾನು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ತೊಗೋಬೇಕು. ಅಷ್ಟು ದಪ್ಪ ಉಂಡೆನೇ ತೊಗೋಬೇಕು. ಬಟ್ ಚಪಾತಿ ಥರ ಲಟ್ಟಿಸ್ಬಾರ್ದು ಜಾಸ್ತಿನ. ನೋಡ್ಕೊಂಡು ಮೀ ನಾನು ಕೈಯಲ್ಲೇ ತಟ್ಬಿಟ್ಟಿದ್ದೆ. ಕೈಯಲ್ಲಿ ತಟ್ಟಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೀವು ಸ್ವಲ್ಪ ಮೈದಾ ಹಾಕಿ ಒಸಿತೀನಿ ಅಂದರೆ ಒಸಿಬೋದು, ಇಲ್ಲ ನಾನು ಆಯಿಲಲ್ಲೇ ಹಾಕಿ ಫ್ರೈ ಮಾಡ್ತೀನಿ ಅಂದರೆ ಮಾಡ್ಬೋದು. ಯಾವ ಥರನಾದರೂ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಮೈದಾನೇ ಹಾಕ್ಬಿಟ್ಟು ಒತ್ತುತ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ತೆಳು ಅನ್ನಿಸ್ತಿತ್ತು ನನಗೆ. ಹಾಗಾಗಿ ಮತ್ತು ಮೈದಾ ಹಾಕಿದ್ರೆ ಸ್ವಲ್ಪ ಎಣ್ಣೆ ಕಲರ್ ಚೇಂಜ್ ಆಗುತ್ತೆ, ಬಿಟ್ಟರೆ ಏನಿಲ್ಲ, ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಮೈದಾನೇ ಹಾಕಿ ಲಟ್ಟಿಸ್ಕೊತಾ ಇದ್ದೀನಿ. ತುಂಬ ತೆಳು ಲಟ್ಟಿಸಿದ್ರೆ ಪಫಿ ಬರಲ್ಲ ಇದು. ಹಾಗಾಗಿ ನೋಡ್ಕೊಂಡು ಲಟ್ಟಿಸ್ಕೊಳ್ಳಿ ನೀವು. ನೋಡಿ, ಈ ಥರ ಕೈಯಲ್ಲೇ ತಟ್ಬಿಟ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಲ್ಮೋಸ್ಟ್ ಎಲ್ಲನೂ ಕೈಯಲ್ಲೇ ತಟ್ಟೆ ಹಾಕ್ಕೊಂಡೆ. ಆಮೇಲೆ ಎಷ್ಟು ಒಂದು ಪೂರಿ ಗಾತ್ರ ಇದ್ದರೆ ಸಾಕು. ಚಪಾತಿ ಹಿಟ್ಟಿನ ಹದಕ್ಕೆ ತಗೊಂಡು ಪೂರಿಯಷ್ಟು ಗಾತ್ರ ಒತ್ತಿದ್ರೆ ಸಾಕು. ಎಣ್ಣೆ ಕಾಯ್ದಿದೆ. ಇವಾಗ ನಾನು ಸ್ವಲ್ಪನೇ ಎಣ್ಣೆ ಹಾಕಿದ್ದೀನಿ, ಕಪ್ಪಗಾಗ್ಬಿಡುತ್ತೆ ಎಣ್ಣೆ ಅಂತೇಳಿ. ಎಣ್ಣೆ ಕಾಯ್ದಿದೆ. ಇವಾಗ ಎಣ್ಣೆಗೆ ಹಾಕ್ಬಿಟ್ಟು ಎರಡೂ ಸೈಡು ಲೋ ಫ್ಲೇಮಲ್ಲಿ ಬೇಯಿಸ್ಬೇಕು ಫಸ್ಟು. ಆಮೇಲೆ ಫ್ಲೇಮ್ನ ಹೈ ಮಾಡ್ಕೋಬೇಕು. ಹಾಗೆ ಮಾಡೋದ್ರಿಂದ ನಿಮಗೆ ಒಳಗಡೆ ಬೇಯುತ್ತೆ ಮತ್ತು ಹೊರ್ಗಡೆನೂ ನಿಮಗೆ ಕಲರ್ ಚೇಂಜ್ ಆಗುತ್ತೆ. ನೀವು ಫಸ್ಟೇ ನೀವು ಜಾಸ್ತಿ ಉರಿ ಇಟ್ಕೊಂಬಿಟ್ರೆ ಮೇಲ್ಗಡೆ ಎಲ್ಲ ಸಿಯುತ್ತೆ, ಒಳಗಡೆ ಬೆಂದಿರಲ್ಲ. ಹಾಗಾಗಿ ಫಸ್ಟ್ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡು ಆಮೇಲೆ ಫ್ಲೇಮ್ನ ಹೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆನ ಈ ಥರ ಪ್ರೆಸ್ ಮಾಡ್ತಾಯಿದ್ರೆ ನಿಮಗೆ ಪೂರಿ ಥರ ಉಬ್ಬಿ ಬರುತ್ತೆ. ಎರಡೂ ಕಡೆಯೂ ಅಷ್ಟೇ ನೀಟಾಗಿ ಬೇಯಿಸ್ಕೋಬೇಕು.
ನೀಟಾಗಿ ಬೇಯಿಸ್ಕೊಂಡ್ರೆ ಪಫಿ ಥರ ಬರುತ್ತೆ. ನಿಜವಾಗ್ಲೂ ಚೆನ್ನಾಗಿತ್ತು. ಪೂರಿ ಮಾಡ್ತೀವಲ್ಲ ಅದೇ ಥರ ಇತ್ತು. ಬಟ್ ಹೋಟೆಲಲ್ಲೆಲ್ಲ ಸಿಗುತ್ತಲ್ಲ ಬನ್ಸು, ಅದೇ ಥರ ಬನ್ಸ್ ಆಗಿತ್ತು. ನಿಜವಾಗ್ಲೂ ಎಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಒಂದು ಸಲ ಟ್ರೈ ಮಾಡಿ, ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನಮ್ಮ ಮನೇಲೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಎಲ್ಲರೂ. ಹಾಗಾಗಿ ಇದನ್ನು ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿತ್ತು ಗೊತ್ತಾ, ಚೆನ್ನಾಗಿತ್ತು. ಇದನ್ನ ಚಟ್ನಿ ಜೊತೆ ಸರ್ವ್ ಮಾಡಬೇಕು, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಮುಗಿಸ್ಕೊಂಡು ಟಿಫನ್ ಮಾಡಿಲ್ಲ ನಾನು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಮಾಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ, ರಾಯರ ಮಠಕ್ಕೆ. ರಾಯರ ಮಠದಲ್ಲಿ ಅಲಂಕಾರ ಎಲ್ಲ ಮಾಡ್ತಾಯಿದ್ರು, ದೀಪ ಹಚ್ತಾಯಿದ್ರು. ನಾನು ಅಲ್ಲೆಲ್ಲ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಯಾರೆಲ್ಲ ಈ ಚಾನ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.